Hello friends, welcome back to my channel. Friends, ಇವಾಗ ಸ್ವಲ್ಪ ಪುತ್ತೂರು ಕಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಯಾಕೆ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಹಾಗಾಗಿ ಇವಾಗ ಹೊರಟಿದ್ದೀವಿ. ಇಲ್ಲೊಂದು ಸ್ವಲ್ಪ ಕೆಲಸ ಇದೆ ಅಂತ ಇಲ್ಲಿ ನಿಲ್ಲಿಸಿದ್ದೀವಿ ಕಾರ್ ಇವಾಗ. ಹಾಗೆ ಊಟ ಕೂಡ ಆಗಿಲ್ಲ ನನಗೆ, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಹೋಗಬೇಕು. ಪಾಪುಗೆ ನಿದ್ದೆ ಆಗಿದೆ ಪುಣ್ಯಕ್ಕೆ, ಮಲಗಿಸಿ ಅವಳನ್ನು ಆಮೇಲೆ ಹೊರಟಿದ್ದವಳು ನಿದ್ದೆ ಮಾಡ್ಕೊಳ್ಳಿ ಅಂತ. ಇವೆಲ್ಲ ಅಂತಂದರೆ ಆಮೇಲೆ ಕೇಳೋದಿಲ್ಲ, ಶಾಪಿಂಗ್ ಮಾಡೋಕ್ಕೂ ಬಿಡಲ್ಲ, ಆಮೇಲೆ ಅಳು ಹಠ ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾಳೆ. ಅದಕ್ಕೋಸ್ಕರ ಇವಾಗ ನೋಡಿ ಮೊಬೈಲ್ ಅವಳಿಗೆ ಬೇಕಂತೆ. ನಮಸ್ತೆ ಫ್ರೆಂಡ್ಸ್ ಮಾಡು, ನಮಸ್ತೆ ಮಾಡು, ಫಸ್ಟ್ ನಮಸ್ತೆ ಮಾಡು. ಕೇಳಲ್ಲ ಕೇಳಲ್ಲ, ಈ ಹುಡುಗಿ ಕೇಳಲ್ಲ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಟೆಡ್ಡಿ ಇದ್ದಲ್ಲಿ ಚಿಟ್ಟೆ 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 ಇದೆಯಂತಲ್ಲಿ ಹಾರ್ಕೊಂಡು ಹೋಗ್ತಾ ಇದೆ ಚಿಟ್ಟೆ. ಅದು ಆಕ್ಚುಲಿ ಚಿಟ್ಟೆ ಅಲ್ಲ ಫ್ರೆಂಡ್ಸ್, ಅದು ಪೇಪರ್ ಪೀಸ್ ಹಾಕ್ತಾ ಇರೋದು.
ಅಲ್ಲ, ಚಿಟ್ಟೆ ಚಿಟ್ಟೆನೆ.
ಆ ಚಿಟ್ಟೆ ಚಿಟ್ಟೆ, ಆ ಚಿಟ್ಟೆ ಇದ್ದು ಅಲ್ಲಿದೆ, ಬೇಬಿ ಚಿಟ್ಟೆ ಇದ್ದ, ದೊಡ್ಡ ಚಿಟ್ಟೆ ಇದ್ದ ನೋಡು. ಎಲ್ಲಿದೆ ಚಿಟ್ಟೆ? ಆ ರಿಕ್ಷಾ ಓಪನ್ ಹೋದ್ ಚಿಟ್ಟೆ ಕಾಣುತ್ತಾ? ಯಾವ ಬಣ್ಣ?
ವಿಟ್ಲದಲ್ಲಿದ್ದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಪುತ್ತೂರಿಗೆ ರೀಚ್ ಆಗಿದ್ದೀವಿ. ಪುತ್ತೂರಿಗೆ ರೀಚ್ ಆಗುವಾಗಲೇ ಆಲ್ಮೋಸ್ಟ್ 2 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು, 2 ಗಂಟೆ ಆಗಿಬಿಟ್ಟಿತ್ತು. ಹಾಗೆ ಇವಾಗ ಇಲ್ಲಿ ಮಹೇಶ್ ಪ್ರಸಾದ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ಇದು ಇವಾಗ ರೀಸೆಂಟಾಗಿ ಓಪನ್ ಆಗಿದ್ದು ಅಂತ ಹೇಳ್ತಾ ಇದ್ರು ಹಸ್ಬೆಂಡು. ಹಾಗೆ ನೋಡೋಣ, ಟ್ರೈ ಮಾಡಿಲ್ಲ ನಾವು ಯಾವತ್ತೂ ಇಲ್ಲಿ ಬಂದಿಲ್ಲ, ಹಾಗಾಗಿ ಇಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನೋಡೋಣ ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ. ನೋಡೋಕ್ಕೆ ಅಂತೂ ಚೆನ್ನಾಗಿತ್ತು ಆ್ಯಂಬಿಯನ್ಸ್ ಎಲ್ಲ. ಹಾಗೆ ತುಂಬ ರಶ್ ಇತ್ತು ಕೂಡ. ನಾವು ಹೋಗಿದ್ದು ಪೀಕ್ ಅವರ್ಸಲ್ಲಿ, ಅಂದರೆ ಲಂಚ್ ಟೈಮಲ್ಲಲ್ವ, ಹಾಗಾಗಿ ಫುಲ್ ಟೇಬಲೆಲ್ಲ ಫುಲ್ ಆಗಿಬಿಟ್ಟಿತ್ತು. ಫೈನಲಿ ಇಲ್ಲಿ ಒಂದು ಟೇಬಲ್ ಸಿಕ್ತು. ಹಾಗೆ ಇವಾಗ ಇಲ್ಲಿ ನಾವು ನಮ್ಗೆ ಏನೇನು ಬೇಕು ಎಲ್ಲ ಆರ್ಡರ್ ಮಾಡಬೇಕು. ಟೇಬಲ್ ಅಂತೂ ತುಂಬ ದೊಡ್ಡದಾಗಿತ್ತು, 6 ಸೀಟರ್ ಆಗಿರೋದ್ರಿಂದ ಪಾಪು ಫುಲ್ ಟೇಬಲ್ ಮೇಲೇ ಕುತ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡಿದ್ಲು. ಅವಳಿಗೆ ನಾನು ಬರ್ತಾ ದಾರಿನಲ್ಲಿ ಬಾಳೆಹಣ್ಣು ಆಮೇಲೆ ಗ್ರೇಪ್ಸ್ ಎಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ತಿನ್ನಿಸ್ತಿದ್ದೆ. ಸೊ ಹಾಗಾಗಿ ಅವಳಿಗೆ ತುಂಬ ಹೊಟ್ಟೆ ಹಸಿತಾ ಇರಲಿಲ್ಲ ಅನಿಸುತ್ತೆ, ಹಂಗಾಗಿ ಇಲ್ಲಿ ಏನೂ ಅಷ್ಟು ತಿಂದಿಲ್ಲ ಅವಳು.
ನಾವು ರೋಟಿ ಕರಿ, ಆಮೇಲೆ ಫ್ರೈಡ್ ರೈಸು, ಅದರ ಜೊತೆಗೆ ಚಪಾತಿ ಹೇಳಿದ್ವಿ. ಪಾಪುಗೆ ದೋಸೆ ಏನೂ ಇಲ್ಲ ಅಂತ ಹೇಳಿದ್ರು. ಅವಳಿಗೆ ಯೂಶ್ವಲಿ ನಾನು ಈ ಥರ ಹೊರಗಡೆ ಹೋದಾಗ ದೋಸೆ ಎಲ್ಲ ಕೊಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಅವಳಿಗೆ ದೋಸೆ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಬಟ್ ಇವತ್ತಲ್ಲೇನೂ ಇಲ್ಲ ಅಂತ ಹೇಳಿದ್ರು ದೋಸೆ ಎಲ್ಲ. ಹಾಗಾಗಿ ಚಪಾತಿ ಹೇಳಿದ್ವಿ. ಅವಳು ರೋಟಿ ಇಷ್ಟಪಟ್ಟು ತಿಂತಾಳೆ, ಚಪಾತಿ ರೋಟಿ ಎಲ್ಲ. ಬಟ್ ಒಂದೊಂದು ಸಲ ನೋಡಿ ಈ ಥರ ತಿನ್ನಲ್ಲ ಅವಳು. ಯಾಕಂದರೆ ಫ್ರೂಟ್ಸ್ ಎಲ್ಲ ತಿನ್ಕೊಂಡಿದ್ಲು ಅಲ್ವಾ, ಅವಳಿಗೆ ಹೊಟ್ಟೆ ಹಸಿಯತ್ತೇನೋ ಅಂತ ಅಂದ್ಬಿಟ್ಟು ನಾನು ಫ್ರೂಟ್ಸ್ ಎಲ್ಲ ಕೊಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಅಷ್ಟು ಸರಿಯಾಗಿ ತಿಂದಿಲ್ಲ. ಸರಿ, ನಮ್ಮ ಮನೆಗೆ ಹೋಗೋದು ಬೇರೆ ಇತ್ತು, ಹಾಗಾಗಿ ಅಲ್ಲೇನಾದರೂ ಕೊಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಫಸ್ಟ್ ಆ್ಯಕ್ಚುಲಿ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ, ಫಸ್ಟೇ ನಮ್ಮನ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ. ಬಟ್ ಆಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು, ಬೇರೆ ಬೇರೆ ಕೆಲಸಗಳೆಲ್ಲ ಸುಮಾರಷ್ಟಿತ್ತು. ಹಾಗೆ ಇವಾಗ ಇಲ್ಲಿ ಸಂಜು ಶೆಟ್ಟಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಹಸ್ಬೆಂಡ್ಗೆ ಆಮೇಲೆ ಪಾಪುಗೆ ಒಂದು ಸ್ವಲ್ಪ ಪ್ಯಾಂಟ್ಸು ಆ ಥರದ್ದೆಲ್ಲ ಬೇಕಿತ್ತು. ಹಾಗಾಗಿ ಅದನ್ನೆಲ್ಲ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಅದು ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲ ಇವಾಗ ರಿಲಯನ್ಸ್ ಡಿಜಿಟಲ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಪವರ್ ಬ್ಯಾಂಕ್ ಬೇಕಿತ್ತು ನಮಗೆ, ಹಾಗಾಗಿ ಪವರ್ ಬ್ಯಾಂಕ್ ನೋಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಕಾರ್ಗೆ ಕನೆಕ್ಟ್ ಮಾಡೋ ಕೇಬಲ್ ಅದು ಇದು ಏನೇನೋ ಒಂದು ಸ್ವಲ್ಪ ಬೇಕಿತ್ತು, ಅದೆಲ್ಲ ತೊಗೊಂಡಿದ್ದು ಕೂಡ ಆಯಿತು. ಸೊ ಈ ಥರ ಇವತ್ತಂತೂ ಫುಲ್ ಶಾಪಿಂಗ್ ಅಂತಲೇ ಹೇಳ್ಬೋದು. ನಾವು ಮಧ್ಯಾಹ್ನ 12 ಗಂಟೆ ಹಂಗೆ ಮನೆಯಿಂದ ಹೊರಟಿರೋದು. ಮನೆಗೆ ರೀಚ್ ಆಗೋಗ್ಬೇಕಂದ್ರೆ 7 ಗಂಟೆ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಈ ಬಿಸಿಲಿಗಂತೂ ಸಾಕು ಸಾಕಾಗಿ ಹೋಗಿತ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಟೈಮ್ ಕೂಡ ಹೋಗುತ್ತೆ ಈ ಥರ ಏನಾದರೂ ಶಾಪಿಂಗು ಅದು ಇದು ಅಂತಂದಾಗ. ಆಮೇಲೆ ಕಾರ್ ಬೇರೆ ಒಂದು ಸ್ವಲ್ಪ ಟೈಯರ್ದು ಎಲ್ಲ ಕೆಲಸ ಎಲ್ಲ ಇತ್ತು ನೋಡಿ, ಅದೆಲ್ಲ ಮುಗಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸುತ್ತೆ. ಹಾಗೆ ಪಾಪು ಕೂಡ ಇಲ್ಲಿ ಇವಾಗ ಆಟ ಆಡ್ಕೊಂಡಿದ್ಲು. ಅಲ್ಲಿ TV screens ಎಲ್ಲ ಸಿಕ್ಕಾಪಟ್ಟೆ ಇಡ್ತಾರೆ ನೋಡಿ, ಅದನ್ನೆಲ್ಲ ನೋಡಿಬಿಟ್ಟು ಅವಳು ಫುಲ್ಲು ಎಂಜಾಯ್ ಮಾಡ್ತಾಯಿದ್ಲು. ಸರಿ, ಅಲ್ಲಿ ಕೂಡ ಸ್ವಲ್ಪ ಶಾಪಿಂಗ್ ಎಲ್ಲ ಆಯಿತು. ಇವಾಗ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸು, ಆಮೇಲೆ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಇಲ್ಲಿಂದಲೇ ತೊಗೊಂಡೋಗೋಣ ಒಟ್ಟಿಗೆನೆ ಅಂತ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಬಂದಿದ್ದೀವಿ. ಇವಾಗ ಇಲ್ಲಿ ನೋಡಿದ್ರೆ ನೀವೇನು ಹೇಳ್ತೀರಾ, ಎಷ್ಟು ರಶ್ ಇತ್ತು ಅಂತಂದರೆ ಬಿಲ್ಲಿಂಗಿಗೆ ಸಿಕ್ಕಾಪಟ್ಟೆ ಕ್ಯೂ ಆಗಿಬಿಟ್ಟಿತ್ತು. ಒಂದು 2-3 ಕೌಂಟರಲ್ಲಿ ಅವ್ರು ಬಿಲ್ ಮಾಡೋರು ಇದ್ದರು ಅಷ್ಟೇನೆ. ಹಾಗಾಗಿ ತುಂಬಾ ಟೈಮ್ ಹಿಡಿಸ್ತು. ಇಲ್ಲಿ ಒಂದು ಅರ್ಧ ಗಂಟೆ ಕ್ಯೂ ಅಲ್ಲಿ ನಿಂತಿದ್ದೀವಿ. ಬೇಕಿರಲಿಲ್ಲ ಬರೋದು ಅನ್ನೋ ಥರ ಆಗಿತ್ತು ನಮಗೂ. ಮೊದಲೇ ಸುಸ್ತಾಗಿತ್ತಾ, ಆಮೇಲೆ ಇಲ್ಲಿ ಕ್ಯೂ ಬೇರೆ ನಿಂತ್ಕೋಬೇಕು ಅಂತಂದರೆ ಅಯ್ಯಪ್ಪ ಅಂತ ಆಗ್ಬಿಟ್ಟು ಅನ್ನಿಸ್ಬಿಟ್ಟಿತ್ತು. ಸರಿ, ಅಲ್ಲಿ ಹೆಂಗೋ ಬಿಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಇವಾಗ ಕಾರ್ದು ಟೈಯರ್ ಒಂದು ಸ್ವಲ್ಪ ಚೇಂಜ್ ಮಾಡೋದಿತ್ತು, ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇದು ಬಂದು ವೀಲ್ ಕೇರ್ ಅಂತ ಏನೋ ಇದೆ, ಬೈಪಾಸ್ ರೋಡಲ್ಲಿರೋದು. ಹಾಗಾಗಿ ಇವಾಗ ಇಲ್ಲಿ ಬಂದು ನಿಲ್ಸಿದ್ದೀವಿ. ಇಲ್ಲಿ ಒಂದು ಅರ್ಧ ಗಂಟೆ ಬೇಕು ಅಂತ ಹೇಳಿದ್ರು. ಸರಿ ಅಂತ ನಾವಿಲ್ಲೇ ಲಾಂಜ್ ಇತ್ತು, ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಪಾಪು ಕೂಡ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಅವಾಗಿಂದ ಎಲ್ಲ ಕಡೆ ಇತ್ಕೊಂಡು ಹಂಗೆ ಹಿಂಗೆ ಹೋಗ್ಬಿಟ್ಟು ಎಲ್ಲ ಕಡೆ ಶಾಪಿಂಗ್ ಅಂತ ಹೋದಾಗ ನಮಗೇನೆ ಸುಸ್ತಾಗ್ಬಿಟ್ಟಿತ್ತು ಇವತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಅವಳಿಗೆ ಬೇರೆ ನಿದ್ದೆ ಬೇರೆ ಬರ್ತಾಯಿತ್ತು. ಸರಿ ಅಂತ ಇಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಬೇಗನೆ ಆಗೋಯ್ತು, ತುಂಬ ರಶ್ ಇರಲಿಲ್ಲ. ಇದು ಅದೊಂದು ಪುಣ್ಯ ನಮ್ಮದು. ಇಷ್ಟೊಂದೆಲ್ಲ ಹರಿಬರಿನಲ್ಲಿ ಇಷ್ಟೊಂದೆಲ್ಲ ಶಾಪಿಂಗ್ ಏನಕ್ಕೆ ಅಂತ ನೀವು ಅಂದ್ಕೋಬೋದು. ನಾವು ರೋಡ್ ಟ್ರಿಪ್ ಹೋಗ್ತಾ ಇದ್ದೀವಿ. ಇದು ಲಾಂಗ್ ಬ್ಯಾಕ್ ನಾನು ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ, ಶುರು ಮಾಡಿರೋ ಟೈಮಲ್ಲಿ ನಾವು ಅಲ್ಲಿಗೆ ಹೋಗಿದ್ವಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಕೂಡ. ಎಲ್ಲಿಗೆ ಅಂತ ನೀವು ಗೆಸ್ ಮಾಡಿರಿ ಆಯಿತಾ? ಸೊ ನೋಡೋಣ ಯಾರೆಲ್ಲಾದರೂ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಏನು ಅಂತ. ಇವಾಗ ನೋಡ್ಬೋದು, ನನಗೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗೆ ಸುಮ್ಮನೆ ಕುತ್ಕೊಂಡು ಬಿಟ್ಟಿದ್ದೀನಿ. ನನಗೆ ತಲೆ ಬೇರೆ ಸ್ವಲ್ಪ ನೋಯ್ತಾ ಇತ್ತು. ನಂಗೆ ಒಂದು ಸ್ವಲ್ಪ ಬಿಸಿಲಿಗೆಲ್ಲ ಹೋದರೆ ನಂಗೆ ತಲೆನೋವು ಶುರು ಆಗಿಬಿಡತ್ತೆ, ಆ ಥರ ನಾನು. ಹಾಗೆ ಅದೆಲ್ಲ ಮುಗಿಸಿ ಅಮ್ಮನ ಮನೆಗೆ ಹೋಗಿ ಆಮೇಲೆ ಮತ್ತೇನೂ ನಾನು ಶೂಟ್ ಮಾಡಿಲ್ಲ. ಅಲ್ಲಿ ಒಂದು ಸ್ವಲ್ಪ ಕಾಫಿ ಗಿಫಿ ಎಲ್ಲ ಕುಡ್ಕೊಂಡು ಅಲ್ಲಿಂದ ಕೂಡ ಹೊರಟ್ವಿ. ಮತ್ತು ನಾನೇನು ಶೂಟ್ ಮಾಡಿರಲಿಲ್ಲ. ನಾನು ಹೇಳ್ದೆ ಅಲ್ವಾ, ತುಂಬ ಲೇಟ್ ಆಗಿಬಿಟ್ಟಿತ್ತು ಅಂತ, ನನಗೂ ಬೇರೆ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಏನೂ ವೀಡಿಯೋ ಮಾಡಿರಲಿಲ್ಲ. ಇದು ನೆಕ್ಸ್ಟ್ ಡೇ ಸಂಜೆ ಮತ್ತೆ ನಾನು ಇವಾಗ ವ್ಲಾಗ್ ಮಾಡ್ತಾ ಇರೋದು. ಅತ್ತೆ ಇವತ್ತು ಆ್ಯಕ್ಚುಲಿ ಬೀಜ ಇರತ್ತಲ್ವ, ಗೇರು ಬೀಜ, ಅದನ್ನು ಸುಟ್ಟು ಹಾಕೋಣ ಅಂತ ಒಂದು ಸ್ವಲ್ಪ ಇತ್ತು, ಅದನ್ನು ಸುಟ್ಟು ಹಾಕೋಣ ಅಂತ ಇಲ್ಲಿ ಇವಾಗ ಒಲೆಗೆ ಬೆಂಕಿ ಹಾಕಿ ಅದು ಸುಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಗತ್ತೆ ಈ ಥರ ಮಾಡಿದ್ರೆ. ನಾನು ಹೇಳಿದ್ದೆ ಅಲ್ವಾ, ಸುಮಾರು ಸತಿ ಹೇಳಿದ್ದೆ, ಈ ಥರ ಗೇರು ಬೀಜ ಸಿಪ್ಪೆ ಬಿಡಿಸಿ ತಿನ್ನೋದ್ರದ್ದು ಮಜಾನೇ ಬೇರೆ ಅಂತ. ಹಾಗೆ ಇವಾಗ ಅದು ಕೂಡ ಮಾಡ್ತಾ ಇದ್ದಾರೆ. ನೀವು ತುಂಬ ಜನ ಅತ್ತೆ ಇಲ್ಲಿ ಅತ್ತೆನ ವೀಡಿಯೋದಲ್ಲಿ ತೋರಿಸ್ತಾ ಇಲ್ಲ ಯಾಕೆ ಏನು ಅಂತೆಲ್ಲ ಕೇಳ್ತಾ ಇದ್ರಿ ಕೂಡ ಕಮೆಂಟಲ್ಲಿ, ಒಂದೊಂದು ವೀಡಿಯೋಕ್ಕೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ. ಅತ್ತೆ ನೋಡಿ ಇಲ್ಲೇ ಇದ್ದಾರೆ ಆ್ಯಂಡ್ ಆರಾಮಾಗಿದ್ದಾರೆ. ತುಂಬ ಕಮೆಂಟಲ್ಲಿ ಕೇಳ್ತಾ ಇದ್ರಿ ಕೆಲವೊಂದು ವೀಡಿಯೋಸಲ್ಲೆಲ್ಲ ಪದೇ ಪದೇ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಜಾಸ್ತಿ ವೀಡಿಯೋಸಲ್ಲಿ ಯಾಕೆ ತೋರಿಸಲ್ಲ ಅಂತಲೂ ನೀವು ಅಂದ್ಕೋಬೋದು. ಯಾಕೆಂತಂದರೆ ಅವ್ರಿಗೆ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ. ನಾನು ಎಲ್ಲಾದರೂ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ದೀನಿ ನಾನು ಅಂತ ಅಂದ್ರೇ ಅವ್ರು ಪಾಸ್ ಆಗೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ, ನಾನು ಹೋಗ್ಲೋ ಬೇಡವೋ ಅನ್ನೋ ಥರ. Because ಅವ್ರಿಗೆ ಅಷ್ಟೊಂದು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಾಗಿರ್ಬೋದು, ಆ ಥರ ವೀಡಿಯೋಸಲ್ಲಿ ಕಾಣಿಸ್ಕೊಳ್ಳೋದು ಅಷ್ಟೊಂದು ಏನು ಕಂಫರ್ಟೇಬಲ್ ಇಲ್ಲ. ಇಷ್ಟ ಇಲ್ಲ ಅಂತಲ್ಲ, ಕಂಫರ್ಟೇಬಲ್ ಇಲ್ಲ. ಅದಕ್ಕೋಸ್ಕರ ನಾನು ಅಷ್ಟಾಗಿ ತೋರಿಸಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಅಷ್ಟೇ. ಈ ಥರ ಒಂದೊಂದು ವೀಡಿಯೋ ಕ್ಲಿಪ್ಸಲ್ಲೆಲ್ಲ ತೋರಿಸ್ತೀನಿ, ಇಲ್ಲ ಅಂತಿಲ್ಲ, ಜಸ್ಟ್ ಈ ಥರ. ಹಾಗೆ ಈ ವಿಷಯನೊಂದು ಶೇರ್ ಮಾಡಬೇಕಿತ್ತು, ತುಂಬ ಕಮೆಂಟ್ಸ್ ಕೂಡ ಬರ್ತಾಯಿತ್ತು, ಅದಕ್ಕೋಸ್ಕರ ಹೇಳಿದೆ. ಸೊ ಅತ್ತೆ ಇಲ್ಲೇ ಇದ್ದಾರೆ. ಆ್ಯಂಡ್ ನೋಡಿ ಇಲ್ಲಿ ಇವಾಗ ಮೊಮ್ಮಗಳಿಗೆ ಗೇರು ಬೀಜನ ಬಿಡಿಸಿ ಕೊಡ್ತಾ ಇದ್ದಾರೆ. ತುಂಬ ಬಿಸಿ ಬಿಸಿ ಇತ್ತು. ಪಾಪು ನೋಡಿ ಇಲ್ಲಿ ಉಫ್ ಉಫ್ ಅಂತ ಇದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಈ ಥರ ಗೇರು ಬೀಜ ಎಲ್ಲ. ಹಾಗೆ ಅವಳಿಗೆ ಇವಾಗ ಫಸ್ಟ್ ಅವಳಿಗೆ ಕೊಡ್ತಾ ಇದ್ದಾಳೆ. ಅವಳು ಸಿಕ್ಕಾಪಟ್ಟೆ ಅದು ಘಮ ಘಮ ಅಂತ ಪರಿಮಳ ಬರುತ್ತೆ, ನಿಮಗೆ ಎಷ್ಟು ದೂರಕ್ಕೂ ಇದು ಪರಿಮಳ ಬರುತ್ತೆ. ಈ ಥರ ಗೇರು ಬೀಜನ ಸುಟ್ಟಾಗ ಒಂದು ಸ್ಮೆಲ್ ಇದೆಯಲ್ಲ, ಅದು ಗೊತ್ತಾಗ್ಬಿಟ್ಟಿತ್ತು ಅವಳಿಗೆ ಗೇರು ಬೀಜ ಇದೆ ಅಂತ, ಇವಾಗ ಕೊಡ್ತಾರೆ ಅಂತ. ಹಂಗೆಲ್ಲೇ ವೇಟ್ ಮಾಡ್ತಾ ಇದ್ಲು ಅವಳು ಕೂಡ. ಪಾಪು ನೋಡಿ ಗೇರು ಬೀಜ ತಿಂದ್ಬಿಟ್ಟು ಸೂಪರ್ ಆಗಿದೆ ಅಂತ ಅಂತ ಇದ್ದಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಆಟ ಆಡ್ಕೊಂಡು ಇಲ್ಲೇ ಕುತ್ಕೊಂಡಿದ್ದಾಳೆ ಅವಳು. ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನಾನು ಹಾಕೋ ಒಂದು ವೀಡಿಯೋನು ಮಿಸ್ ಮಾಡದೆ ನೋಡ್ಬೋದು. ವ್ಲಾಗ್ಸ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
ಬಟ್ಲು ಹಾಕ, ಬಟ್ಲು ಬಟ್ಲು ಗುಂಡು ಬೇಸಿ.